ಹತ್ತು ಆಮೆ ಇರುತ್ತೆ, ಹತ್ತು ಆಮೆಯಲ್ಲಿ ನಾಲ್ಕು ಸತ್ತೋಗುತ್ತೆ, ಎಷ್ಟು ಉಳಿಯುತ್ತೆ?
ಆರು.
ಹ್ಮ್
ಆಮೆ ಸತ್ತೋಗುತ್ತಾ
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನೀರಲ್ಲಿ?
ಯಾಕೆ ಸತ್ತೋಗ್ಬಾರ್ದು?
ಏನಕ್ಕೆ ಸತ್ತೋಗುತ್ತೆ? ಆರು ಆರು ಇರುತ್ತೆ.
ಇಲ್ಲ, ಮ್ಯಾಥ್ಸಲ್ಲಿ ಫುಲ್ ಪರ್ಫೆಕ್ಟ್ ಇದ್ದೀರಾ. ಸೇಮಾ? ಸಿಕ್ಸಾ? ಶೋರಾ? ಶೋರಾ?
ಹಾ ಹೇಳ್ರಪ್ಪ,
ಹ್ಮ್ ಸಮಥಿಂಗ್ ಟ್ರಿಕ್ಕಿ ಅನ್ಸ್ತಿದೆ, ಬಟ್ ಇರುತ್ತೆ, ಆ ಥರ ಎಲ್ಲ ಬೇಡ.
ಹೇಳ್ರು.
ಸಿಕ್ಸಾ? ಶೋರಾ?
ಇಲ್ಲ ಇಲ್ಲ.
ಆರಾ? ಎಲ್ಲ ಫುಲ್ ಮ್ಯಾಥ್ಸಲ್ಲಿ ಪರ್ಫೆಕ್ಟ್ ಇದ್ದೀರಾ ಅನ್ಸುತ್ತೆ. ಸಿಕ್ಸಾ?
ಟೆನ್ನಲ್ಲಿ ನಾಲ್ಕು ಆಮೆ ಹೋದ್ರೆ
ಅಲ್ಲ, ಕೆರೆಯಲ್ಲಿ ಲೆಕ್ಕ ಹಾಕಿದ್ರೆ ನೀವು ಹತ್ತೇ ಇರುತ್ತೆ ಅಂತ.
ಹೌದು, ನಾವೇ ಬಿಟ್ಟಿದ್ವಿ ಕೆರೆಯಲ್ಲಿ ಹತ್ತು ಎಣಿಸ್ಬಿಟ್ಟು. ಸಿಕ್ಸಾ?
ಟೆನ್ನಲ್ಲಿ ಫೋರ್ ಹೋದ್ರೆ ಸಿಕ್ಸ್.
ಶೋರಾ? ಶೋರಾ?
ಅಲ್ಲಲ್ಲ, ಏಳು.
ಅದಂಗೆ
ಆಮೆ ಇಲ್ಲಿ ಅಂದಿದ್ದಲ್ಲ ಇಲ್ಲಿ.
ಯಾವ ಇವು ಇವೆಲ್ಲ?
ಹತ್ತು ಆಮೆ ಆಮೆ ಇರುತ್ತೆ ಕೆರೆಯಲ್ಲಿ, ಹತ್ತರಲ್ಲಿ ನಾಲ್ಕು ಸತ್ತೋಗುತ್ತೆ.
ಓಕೆ.
ಆರೇನಾ? ಫುಲ್ ಪರ್ಫೆಕ್ಟ್ ಇದ್ದಾರೆ ಇವರು ಮ್ಯಾಥ್ಸಲ್ಲಿ.
ಆರೇ ಅಲ್ಲ,
ಹೌದಾ? ಆನ್ಸರ್ ಇಲ್ಲ.
ಹತ್ತೇ ಇರುತ್ತೆ.
ಹೆಂಗೆ
ಹೆಂಗಂತ ಗೊತ್ತಿಲ್ಲ, ಹತ್ತೇ ಇರುತ್ತೆ.
ಗೊತ್ತೇ? ನೀವು ಕ್ಲಾರಿಟಿ ಕೊಡ್ಬೇಕು.
ಆಯ್ತು, ಬರ್ತಿಲ್ಲ ಯಾಕೆ
ಅವ್ರು ಹೇಳಿದ್ ಕರೆಕ್ಟಾ?
ಇರ್ಬೋದು ಒಂದ್ಸಲ.
ಏನಕ್ಕೆ ಏನಕ್ಕೆ ಹತ್ತು ಅಂದ್ರು?
ಅದೊಂದು ಕ್ಯಾ ಅದು ಕ್ಯಾಲ್ಕುಲೇಷನ್ ಇದೆ, ಬಟ್ ನಂಗೆ ಗೊತ್ತಾಗ್ತಾ ಇಲ್ಲ ಅಷ್ಟೇ.
ಹತ್ತಿ ಹೋಗುತ್ತೆ ಅಂತ.
ಏನ್ ಕ್ಯಾಲ್ಕುಲೇಷನ್? ಏ ಹೆಂಗ್ ಹೋಗುತ್ತೆ? ನಾಲ್ಕು ಸತ್ತೋದ್ರೆ ಎಷ್ಟು ಉಳಿಯುತ್ತೆ is my ಕ್ವಶನ್.
ಆರು ಆರು ಎಳೀತು ಹಂಗೆ ಲೆಕ್ಕ ನೋಡಿದ್ರೆ.
ಹಾ ಅಲ್ವಾ? ಮತ್ತೆ ಹತ್ತಂತ ಯಾಕಂದ್ರು?
ಇಲ್ಲ ಇಲ್ಲ, ಹಂಗಲ್ಲ, ಹತ್ತೇ ಇರುತ್ತೆ ಅದು.
ನನ್ ನನಗೆ ಕನ್ಫ್ಯೂಷನ್ ಆಗಿದೆ. ಅದೇ ಹೆಂಗ್ ಹೇಳಿ?
ಹೆಂಗಂತ ಗೊತ್ತಿಲ್ಲ, ಈಗ ಯೋಚನೆ ಮಾಡೋಕ್ಕಾಗ್ತಿಲ್ಲ.
ಹೆಂಗಂತ ಗೊತ್ತಿಲ್ಲ, ಒಟ್ನಲ್ಲಿ ಹತ್ತೆ.
ಹೌದು,
ನೀವು ಹೇಳಿದ ಆನ್ಸರ್ ಕರೆಕ್ಟು, ಆದ್ರೆ ನೀವು ಕ್ಲಾರಿಟಿ ಇಲ್ಲ.
ಹ್ಞೂ, ಆಮೆ ಇರುತ್ತೆ,
ನೀವು ಯೋಚನೆ ಮಾಡ್ಬೋದು.
ಹತ್ತು ಆಮೆ ಇರುತ್ತೆ ಕೆರೆಯಲ್ಲಿ, ನಾಲ್ಕು ಹತ್ತಿ ಹೋಗುತ್ತೆ.
ಸತ್ತೋಗುತ್ತೆ ಅಂದಿದ್ ನಾನು.
ಸತ್ತೋಗುತ್ತಾ?
ಹತ್ತು ಹೋಗುತ್ತೆ.
ಹಾಂ, ಸತ್ತೋದ್ರೆ ಆರು ಆ್ಯಕ್ಚುಲಿ. ಹಾಂ, ಬಟ್ ಸ್ಟ್ರಾಟಜಿಕ್ ಆಗಲಿ ಮತ್ತೆ ಅಲ್ಲಿ ಉಳಿತಾವ ನೀವು.
ಇಲ್ಲ, ಹತ್ತೇ ಇರುತ್ತಲ್ಲ, ಅದು ಕ್ವಶನ್ ಆಗೈತೆ, ಆದರೆ ಆನ್ಸರ್ ಕರೆಕ್ಟಾಗಿ ನನಗೆ ಗೊತ್ತಿಲ್ಲ.
ಹಾಂ, ಅದೇ ಅದೇ. ಹಾಂ
ಇದು ಬೇರೆ ಥರದ್ದು,
ಕರೆಕ್ಟ್ ಆನ್ಸರ್ ಏನು?
ಹಾಂ
ಈ ಬೇರೆ ಥರದ್ದೊಂದು ಆನ್ಸರ್ ಹಿಂಗೆ ಬರುತ್ತೆ, ಅವ್ರು
ಏನಕ್ಕೆ?
ಹಾಂ.
ಏನಂತ ಇದು ಇದಾಗ್ತಿಲ್ಲ, ಲಾಜಿಕ್ ಬರ್ತಾ ಇಲ್ಲ.
ಹತ್ತಿ ಇರತ್ತೆ ಆಕ್ಚುಲಿ.
ಹೆಂಗೆ
ಅದ್ ಸತ್ತಿದ್ರು ಅಲ್ಲೇ ಇರತ್ತಲ್ವಾ? ಹಾ,
ಹತ್ತೆ ಉಳಿಯುತ್ತೆ, ಸತ್ರು ಅಲ್ಲೇ ಇರುತ್ತೆ.
ಹತ್ತೆ ಉಳಿಯತ್ತೆ, ಸತ್ರ ಅಲ್ಲೇ ಇರುತ್ತೆ.
ಅಲ್ವಾ?
ಹಾ.
ಸತಿ ಸತಿರ ಆಮೇಲೆ ನೀವು ಕರ್ಕೊಂಡ್ ಬರ್ತೀರಾ ಹೋಗಿ. ಸೂಪರಾ?
ಇಲ್ಲ ಇಲ್ಲ, ಅತ್ತೆ.
ಹೆಂಗೆ?
ಅತ್ತ ಆಮೆ ಇರುತ್ತೆ, ನಾಲ್ಕು ಸತ್ತೋಗುತ್ತೆ, ಸತ್ತೋದ್ರು ಅಲ್ಲೇ ಇರುತ್ತೆ.
ಅಲ್ಲೇ ಇರೋದಲ್ವಾ? ಸತ್ತೋಗಿರೋದೆ ನೀವು ತಗೊಂಡೋಗಿ ತೆಗಿತೀರಾ?
ಹತ್ತೆ ಇರುತ್ತೆ.
ಹೆಂಗೆ
ಹತ್ತು ಬಾವಿಲೇ ಇರುತ್ತೆ.
ಹೆಂಗೆ?
ಒಂದು ಕೆರೆಯಲ್ಲಿ ಸತ್ತೋಗಿದ್ರು ಅದ್ರಲ್ಲೇ ಇರುತ್ತೆ ಅಲ್ಲ.
ಸೂಪರ್
ಟೆನ್ನು
ಸೂಪರಾ. ಹೌದು, ಸತ್ತೋಗಿರೋ ಆಮೇಲೆ ನೀವ ಉಳಿಸ್ತೀರಾ ಅಲ್ಲಿ?
ಟೆನ್ನೇ ಇರುತ್ತೆ.
ಹೆಂಗೆ ಅಲ್ವಾ?
ಯಾರು ಎತ್ತುತ್ತಾರೆ ಅದನ್ನ ಹೋಗ್ಬಿಟ್ಟು?
ನೀವುಗಳೆಲ್ಲ ಹೋಗಿ ಎತ್ತುತ್ತೀರಾ? ಸೂಪರ್. ಸತ್ತೋಗಿರೋ ಆಮೇಲೆ ನೀವ ತಗೊಂಬತ್ತೀರಾ ಆಚೆ?
ಹತ್ತೆ ಇರುತ್ತೆ.
ಅತ್ತೆ ಇರುತ್ತೆ ಅಫ್ಕೋರ್ಸ್.
ಯಾಲ್ಲ ನಾವು ಗಾಡಿ ಕಳ್ಸಿ ಕಳ್ಸಿವಿ ಅದನ್ನ, ಅದಕ್ಕೆ ಇಲ್ಲ.
ಓ ಅದೇ ನೀವ್ ಎತ್ಕೊಂಬಂದ್ ಕಳಿಸ್ತೀರಾ ಅದನ್ನ?
ಹಾ.
ಎಷ್ಟು ಒಳ್ಳೆಯವ್ರು ಇವರು. ನಾನೇ ಹೇಳ, ಅತ್ತೆ ಇರುತ್ತೆ, ಯಾಕಂದ್ರೆ ಸತ್ತೋಗಿರೋ ಆಮೇಲೆ ಅಲ್ಲೇ ಇರುತ್ತಲ್ವಾ? ನೀವೇನ್ ಹೋಗಿ ಎತ್ತಿ ಸೇವ್ ಮಾಡಿರ್ತೀರಾ?
ಕೆರೆ ನೀರು ಹರಿತಾ ಇದ್ರೆ ಹೋಗ್ಬಿಟ್ರೆ ಮುಂದಕ್ಕೆ
ಅದೇ ಒಟ್ಟಲ್ಲಿ ಕೆರೆಯಲ್ಲೇ ಇರುತ್ತಲ್ಲ, ಕೆರೆಯಲ್ಲೇ ಇರುತ್ತೆ ಅಂತ ನಾನು ಹೇಳಿದ್ದು.
ಮುಂದಕ್ಕೆ ಹೋಗ್ಬಿಡೋದು ಯಾರು ತೆಗಿಬೋದು. ಓಕೆ.
ಎನಿವೇಸ್, ಚೆನ್ನಾಗಿ ಆನ್ಸರ್ ಮಾಡಿದ್ರಿ.